ಹುಟ್ಟಿದರೆ ಕನ್ನಡ ನೆಲ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು, ಬದುಕಿದ್ದು ಜಟಕ ಬಂಡಿ, ವಿಧಿಯ ಅಲೆದಾಡಿಸುವ ಬಂಡಿ.
ನಮ್ಮ ಲೈಫ್ ಸ್ಟೈಲ್ ಏನು ಅಂತ ನಮಗೆ ಗೊತ್ತಿಲ್ಲ, ನಮ್ಮ ಕಲ್ಚರ್ ಏನು ಅಂತ ಗೊತ್ತಿಲ್ಲ. ತುಂಬಾ ಬೇರೆಯವ್ರ ಕಲ್ಚರನ್ನ ನಾವು ಅಡಾಪ್ಟ್ ಆಗಿದ್ದೀವಿ. ಬೆಂಗಳೂರಲ್ಲಿ ತುಂಬಾ ಇದೆ, ಮ್ಯಾಂಗ್ಳೂರ್ ಆಗಲಿ, ಮಂಡ್ಯ ಆಗಲಿ, ಮೈಸೂರಾಗಲಿ ಅಥವಾ ಧಾರವಾಡ ಅಲ್ಲೆಲ್ಲ ಇನ್ನೂ ಉಳ್ಕೊಂಡಿದೆ. ಸೊ ಬ್ಯಾಂಗ್ಳೂರಲ್ಲಿ ಸ್ವಲ್ಪ ಹದಗೆಟ್ಟಿದೆ.
ಕನ್ನಡಿಗರು ನಾವು ಹುಟ್ಟಿದ ಮೇಲೆ ನಮ್ಮ ಮಾತೃಭಾಷೆಯನ್ನು ಉಳಿಸೋದು ಬೆಳೆಸೋದು ನಮ್ಮ ಆದ್ಯ ಕರ್ತವ್ಯ. ಹಾಗಾಗ್ಬಿಟ್ಟು ನಾವೇ ಇದನ್ನು ಬಳಸಿ ಬಳಸೋದು ಮತ್ತು ಬೆಳೆಸ್ತಿಲ್ಲ ಅಂತ ಹೇಳಿದ್ರೆ ನಮ್ಮ ಮುಂದಿನ ಪೀಳಿಗೆಯವರು ಅದನ್ನು ಮುಂದುವರ್ಸೋಕ್ಕೆ ಸಾಧ್ಯ ಆಗೋದಿಲ್ಲ.
ಎಲ್ಲರೂ ಸರ್ಕಾರಿ ರಾಜಕಾರಣಿಗಳು, ಸರ್ಕಾರಿ ನೌಕರರು ಎಲ್ಲರೂ ನಾವೆಲ್ಲರೂ ಪ್ರಯತ್ನ ಪಡಬೇಕು. ಎಲ್ಲರೂ ನಮ್ಮ ಮಕ್ಕಳನ್ನ ನಾವು ಮೊದಲು ಕನ್ನಡ ಶಾಲೆಗೆ ಸೇರಿಸಿ ಕನ್ನಡಕ್ಕೋಸ್ಕರ, ನಮ್ಮ ಭಾಷೆಗೋಸ್ಕರ ನಾವು ಪ್ರಯತ್ನ ಪಡಬೇಕು.
ಮೂವತ್ತು ವರ್ಷದಿಂದ ಇಲ್ಲಿ ಸಾಹಿತ್ಯ ಸಮ್ಮೇಳನ ನಡೆದಿತ್ತಂತೆ. ಈ ವರ್ಷ ನಮ್ಮ ಭಾಗ್ಯ ಇಲ್ಲಿ ನಮ್ಮ ಮಂಡ್ಯ ಜಿಲ್ಲೆನಲ್ಲಿ ನಡೀತಾ ಇರೋದು. ಎಲ್ಲರಿಗೂ ಒಂದು ಇದು ಕನ್ನಡದ ಹಬ್ಬವಾಗಿ ಪರಿಣಮಿಸಿದೆ.
ಮಂಡ್ಯ ಜಿಲ್ಲೆ ಕನ್ನಡ ನಾಡೆ ಬಗ್ಗೆ ಮಾತಾಡ್ತಿರುವಂಥ ವಿಚಾರವಾಗಿರೋದ್ರಿಂದ ಮೂರು ದಿನ ಸಮ್ಮೇಳನ ಇದೆ, ಕರ್ನಾಟಕದ ಸಮ್ಮೇಳನ ಇದೆ. ಅದರಲ್ಲೂ ನಮ್ಮ ಮಂಡ್ಯದಲ್ಲಿ ತುಂಬ ಹೆಮ್ಮೆ ಆಗ್ತಾ ಇದೆ ನಮ್ಮ ಮಂಡ್ಯದಲ್ಲಿ ಮಾತಾಡೋದ್ರಿಂದ.
ಎನ್ನಡ ಎಕ್ಕಡ ಮಧ್ಯೆ ಕನ್ನಡ ಸಿಗಾಕೊಂಡು ಒದ್ದಾಡ್ತಾ ಇದೆ. ಆದ ಕಾರಣದಿಂದ ನಾವೇನು ಮಾಡಬೇಕು ಅಂತ ಹೇಳಿದ್ರೆ ಬಂದವ್ರನ್ನೂ ಕೂಡ ನಾವು ಕನ್ನಡದಲ್ಲೇ ಮಾತಾಡ್ತೀವಿ.
ಭಗವದ್ಗೀತಾ ಕೃಷ್ಣ ಬುಕ್ಕನ್ನ ಇಲ್ಲಿ ಮಾರಾಡ್ತಿದೀವಿ. ಏನಕ್ಕೆ ಅಂದ್ರೆ ನಮ್ಮ ಮಕ್ಕಳು ಭಗವದ್ಗೀತಾ ಓದಿ ಅರ್ಥ ಮಾಡ್ಕೊಂಡು ಅವ್ರ ಜೀವನ ಹೆಂಗಿರ್ಬೇಕು ಎಲ್ಲ ಕನ್ನಡದಲ್ಲೇ ಇರೋದು. ಭಗವದ್ಗೀತಾನೂ ಕನ್ನಡದಲ್ಲೇ ಇರೋದು, ಕೃಷ್ಣನೂ ಕನ್ನಡದಲ್ಲಿ ಇರೋದು. ಪ್ರಭುಪಾದವರು ಅವ್ರ ಜೀವನನ ಹೆಂಗಿರ್ಬೇಕು, ಜೀವನ ಹೆಂಗ್ ಸಾಗಿಸ್ಬೇಕು ಅನ್ನೋದು ತುಂಬಾ ಮುಖ್ಯ. ಸೊ ಭಗವದ್ಗೀತಾದಲ್ಲಿ ನಿಮ್ಗೆ ಅದು ತಿಳಿಸ್ಕೊಡುತ್ತೆ, ನಾವ್ ಹೆಂಗಿರ್ಬೇಕು, ನಾವ್ ಹೆಂಗೆ ಜೀವನ ಸಾಗಿಸ್ಬೇಕು ಅನ್ನೋದನ್ನ ತಿಳಿಸ್ಕೊಡುತ್ತೆ. ಕಲ್ಚರನ್ನ ನಾವು ಉಳಿಸ್ಕೊಳ್ಳೇಬೇಕು. ಈಗಿನ ಕಾಲದಲ್ಲಿ ನೋಡಿದ್ರೆ ಕಲ್ಚರು ತುಂಬಾನೇ ಹಾಳೋಗ್ತಿದೆ, ಏನು ಮಿಕ್ಸ್ ಆಗ್ತಾ ಇದೆ ಅಥವಾ ಅವ್ರಿಗೆ ಅರ್ಥನೂ ಆಗ್ತಾ ಇಲ್ಲ. ಈಗಿನ ಕಾಲ ಮಕ್ಳಿಗಂತೂ ತುಂಬಾನೇ ಕಷ್ಟ ಅವ್ರಿಗೆ ಅರ್ಥ ಮಾಡ್ಸೋದನು. ಅದಕ್ಕೆ ನಾವು ಏನು ಮಾಡಿದೀವಿ, ಇಸ್ಕಾನ್ ಜಯನಗರಿಂದ ಮೈಸೂರಿಂದ ಬಂದಿರೋದು. ನಾವು ಭಗವದ್ಗೀತಾ ಕೃಷ್ಣ ಬುಕ್ಕನ್ನ ಇಲ್ಲಿ ಮಾರಾಡ್ತಿದೀವಿ. ಏನಕ್ಕೆ ಅಂದರೆ ನಮ್ಮ ಮಕ್ಕಳು ಭಗವದ್ಗೀತಾ ಓದಿ ಅರ್ಥ ಮಾಡ್ಕೊಂಡು ಅವ್ರ ಜೀವನ ಹೆಂಗಿರ್ಬೇಕು ಎಲ್ಲ ಕನ್ನಡದಲ್ಲೇ ಇರೋದು. ಭಗವದ್ಗೀತಾನೂ ಕನ್ನಡದಲ್ಲೇ ಇರೋದು, ಕೃಷ್ಣನೂ ಕನ್ನಡದಲ್ಲಿ ಇರೋದು. ಪ್ರಭುಪಾದವರು ಅವ್ರ ಜೀವನನ ಹೆಂಗಿರ್ಬೇಕು, ಜೀವನ ಹೆಂಗ್ ಸಾಗಿಸ್ಬೇಕು ಅನ್ನೋದು ತುಂಬಾ ಮುಖ್ಯ. ಯಾಕಂದ್ರೆ ಇವತ್ತು ಏನಾಗ್ತಿದೆ, ಎಲ್ಲರೂ ಮೆಟೀರಿಯಲಿಸ್ಟಿಕ್ ಆಗಿ ಭಾಷೆನ ಹೇಳ್ಕೊಡ್ತಿದ್ದಾರೆ. ಆದ್ರೆ ಜೀವನನ ಹೆಂಗ್ ಸಾಗಿಸ್ಬೇಕು, ಸಕ್ಸಸ್ನ ಹೆಂಗ್ ಹ್ಯಾಂಡಲ್ ಮಾಡಬೇಕು, ಫೇಲಿಯರನ್ನ ಹೆಂಗ್ ಹ್ಯಾಂಡಲ್ ಮಾಡಬೇಕು, ಹೆಂಗಿರ್ಬೇಕು ಅನ್ನೋದನ್ನ ಅವರು ನಿಜವಾಗ್ಲೂ ಮರಿತಾ ಇದ್ದಾರೆ. ಈಗಿನ ಕಾಲದಲ್ಲಿ ತುಂಬಾ ವೆಸ್ಟರ್ನೈಸ್ ಆಗ್ತಿದ್ದಾರೆ. ಅದು ಅಂದ್ರೆ ಓಕೆ, ಬಟ್ಟೆಲಿ ವೆಸ್ಟರ್ನೈಸ್ ಓಕೆ ಪರವಾಗಿಲ್ಲ, ಆದ್ರೆ ಬುದ್ಧಿ ವೆಸ್ಟರ್ನೈಸ್ ಆಗಬೇಡಿ, ಅದನ್ನೇ ನಾವು ಕೇಳ್ಕೊಳ್ಳೋದು. ಸೊ ಭಗವದ್ಗೀತಾದಲ್ಲಿ ನಿಮಗೆ ಅದು ತಿಳಿಸ್ಕೊಡುತ್ತೆ, ನಾವು ಹೆಂಗಿರ್ಬೇಕು, ನಾವು ಹೆಂಗೆ ಜೀವನ ಸಾಗಿಸ್ಬೇಕು ಅನ್ನೋದನ್ನ ತಿಳಿಸ್ಕೊಡುತ್ತೆ. ಸೊ ನಾವು ಇಸ್ಕಾನ್ ಜಯನಗರ್ ಮೈಸೂರಿಂದ ಬಂದಿರೋದು. ಸೊ ಕನ್ನಡ ಎಕ್ಸ್ಪೆಷಲಿ ಮೈಸೂರಾಗ್ಲಿ, ಮೈಸೂರಲ್ಲಿ ಸ್ವಲ್ಪ ಪರವಾಗಿಲ್ಲ, ಇನ್ನೂ ಉಳ್ಕೊಂಡಿದೆ ಮೈಸೂರು ಅಥವಾ ನಾರ್ತ್ ಕರ್ನಾಟಕ, ಮಂಡ್ಯದಲ್ಲೂ ಪರವಾಗಿಲ್ಲ, ಬಟ್ ಬ್ಯಾಂಗ್ಳೂರ್ ನೋಡಿದ್ರೆ ತುಂಬಾನೇ ಕನ್ನಡದಲ್ಲಿ ಏನು ವ್ಯಾಲ್ಯೂನೇ ಇಲ್ಲ ಬ್ಯಾಂಗ್ಳೂರಲ್ಲಿ. ಬಟ್ ಮೇ ಬಿ because ಅವರು ಬೇರೆ ಕಡೆಯಿಂದ ಬಂದು ಸೆಟ್ಲ್ ಆಗಿರೋ ಜನ ಜಾಸ್ತಿ ಆಗಿದೆ. ಅದು ನಮ್ಮ ಮೇಲೆ ತಪ್ಪಿದೆ. ಯಾಕಂದ್ರೆ ನಾವು ಅವ್ರನ್ನ ನಮ್ಮ ಭಾಷೆ ಕಲೀರಿ ಅಂತ ಹೇಳಲ್ಲ, ತುಂಬಾ ಅಡ್ಯಾಪ್ಟ್ ಆಗಕ್ಕೆ ಹೋಗ್ತೀವಿ ಅವ್ರ ಲೈಫ್ ಸ್ಟೈಲ್ಗೆ. ಅದೇನಾಗಿದೆ ಅಂದ್ರೆ ಕೊನೆಗೆ ನಮ್ಮ ಲೈಫ್ ಸ್ಟೈಲ್ ಏನು ಅಂತ ನಮಗೆ ಗೊತ್ತಿಲ್ಲ, ನಮ್ಮ ಕಲ್ಚರ್ ಏನು ಅಂತ ಗೊತ್ತಿಲ್ಲ. ತುಂಬಾ ಬೇರೆಯವ್ರ ಕಲ್ಚರನ್ನ ನಾವು ಅಡ್ಯಾಪ್ಟ್ ಆಗಿದ್ದೀವಿ. ಬೆಂಗಳೂರಲ್ಲಿ ತುಂಬಾ ಇದೆ, ಮ್ಯಾಂಗ್ಳೂರ್ ಆಗ್ಲಿ, ಮಂಡ್ಯ ಆಗ್ಲಿ, ಮೈಸೂರಾಗ್ಲಿ ಅಥವಾ ಧಾರವಾಡ ಅಲ್ಲೆಲ್ಲ ಇನ್ನೂ ಉಳ್ಕೊಂಡಿದೆ. ಸೊ ಬ್ಯಾಂಗ್ಳೂರಲ್ಲಿ ಸ್ವಲ್ಪ ಹದಗೆಟ್ಟಿದೆ. ಹಳ್ಳಿ ಕಡೆಯಲ್ಲಿ ಇವಾಗ ಈಗಿನ ಹಳ್ಳಿ ಕಡೆಯಲ್ಲಿ ಈಗ ಮೊಬೈಲ್ ಇರೋದ್ರಿಂದ ಅವರೂ ತುಂಬಾ ಬದಲಾಗ್ತಿದ್ದಾರೆ. ಅವರೂ ಸುಮ್ಮನೆ ಏನೇನೋ ರೀಲ್ಸೋ ಅಥವಾ ಸೀರಿಯಲ್ ನೋಡ್ಕೊಂಡು ಅದೇ ಜೀವನ ಅಂತ ಅನ್ಕೋತಿದ್ದಾರೆ. ಬಟ್ that is not ಜೀವನ. ಯಾಕಂದ್ರೆ ಅದು ಬರೀ ಕ್ಯಾಮ್ರಾ ಜೀವನನೂ ರೀಲ್ ಜೀವನನೂ ಅಥವಾ ನಿಜವಾದ ಜೀವನನೂ ವ್ಯತ್ಯಾಸ ಬೇರೆ ಇದೆ. ಸೊ ದಯವಿಟ್ಟು ಇಸ್ಕಾನ್ ಜಯನಗರ್ ಮೈಸೂರಿಗೆ ಬನ್ನಿ. ಇವತ್ತು ಡಿಸೆಂಬರ್ ಇಪ್ಪತ್ತೆಂಟನೇ ತಾರೀಕು ರಥಯಾತ್ರೆ ಇದೆ, ಮತ್ತೆ ಜಾನ್ವರಿ ಟೆನ್ ವೈಕುಂಠ ಏಕಾದಶಿ ಇದೆ. ಬಂದು ನಮ್ಮ ಕಲ್ಚರ್ ಏನು, ನಮ್ದು ಇದನ್ನ ಉಳ್ಸ್ಕೊಳಕ್ಕಾದ್ರೂ ನೀವು ದಯವಿಟ್ಟು ಬನ್ನಿ. ನಾನಿಷ್ಟೇ ಕೇಳ್ಕೊಳ್ಳೋದು, ಅಪ್ಪ ಅಮ್ಮ ಅಟ್ಲೀಸ್ಟ್ ವಾರಕ್ಕೊಂದ್ಸಲ ಆದ್ರೂ ಮಕ್ಕಳನ್ನ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಪ್ರತಿ ಭಾನುವಾರ ಅಟ್ಲೀಸ್ಟ್ ಭಾನುವಾರ ಯಾವಾಗ ರಜಾ ಇರುತ್ತೆ ಮಕ್ಕಳನ್ನ ವಾರಕ್ಕೊಂದ್ಸಲ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ನಮ್ ಧರ್ಮ ಏನು, ನಮ್ ಕಲ್ಚರ್ ಏನು ಅಂತ ತೋರ್ಸ್ಕೊಡಿ. ಯಾಕಂದ್ರೆ ನೀವೇ ಹೋಗದೆ ಹೋದ್ರೆ ಇನ್ನು ಮಕ್ಕಳನ್ನ ಕಲಿ ಅಂದ್ರೆ ಅವ್ರು ಕಲಿಯೋದಿಲ್ಲ, ನಾಳೆ ನಿಮ್ಗೇನೆ ಪ್ರಾಬ್ಲಮ್ ಆಗೋದು.
ಮೂವತ್ತು ವರ್ಷದ ಹಿಂದೆ ಇಲ್ಲಿ ಸಾಹಿತ್ಯ ಸಮ್ಮೇಳನ ನಡೆದಿತ್ತಂತೆ. ಈ ವರ್ಷ ನಮ್ಮ ಭಾಗ್ಯ ಇಲ್ಲಿ ನಮ್ಮ ಮಂಡ್ಯ ಜಿಲ್ಲೆನಲ್ಲಿ ನಡೀತಾ ಇರೋದು. ಎಲ್ಲರಿಗೂ ಒಂದು ಇದು ಕನ್ನಡದ ಹಬ್ಬವಾಗಿ ಪರಿಣಮಿಸಿದೆ. ಎಲ್ಲರಿಗೂ ತುಂಬಾನೇ ಸಂತೋಷ ಆಗ್ತಿದೆ. ಕನ್ನಡದ ಮೇಲೆ ಎಲ್ಲರೂ ಅಭಿಮಾನ ಇಟ್ಕೊಂಡು ಎಲ್ಲ ಜನನೂ ಸಹ ಸಹಕರಿಸ್ತಾ ಇದ್ದಾರೆ. ತುಂಬಾ ಜನ, ನಿನ್ನೆ ಇಷ್ಟೊಂದು ಜನ ಇರಲಿಲ್ಲ, ಇವತ್ತು ತುಂಬಾ ಜನ ಇದೆ. ನಾಳೆ ಭಾನುವಾರ ಇರೋದ್ರಿಂದ ಇನ್ನೂ ತುಂಬಾ ಜನ ಬರ್ಬೋದೇನೋ ಅನ್ನೋ ಒಂದು ನಿರೀಕ್ಷೆನಲ್ಲಿದ್ದೀವಿ. ಕನ್ನಡದ ಬಗ್ಗೆ ಅಭಿಮಾನ ಇರೋದ್ರಿಂದಾನೇ ಎಲ್ಲರೂ ಬಂದಿದ್ದಾರೆ. ಆದ್ರೆ ಕನ್ನಡನ ಉಳಿಸ್ಬೇಕಾಗಿರೋದು ನಮ್ ಒಂದು ಕರ್ತವ್ಯ ಆಗಿದೆ. ಯಾಕೆ ಅಂತಂದ್ರೆ ಆ ಕಡೆ ಹೈದರಾಬಾದ್ ಕರ್ನಾಟಕದಲ್ಲಿ ಕನ್ನಡದಲ್ಲಿ ಸ್ಕೂಲ್ಗಳು ಮುಚ್ಚೋಗ್ತಾ ಇದಾವೆ, ಆ ಕಡೆ ಕಾಸರಗೋಡಲ್ಲಿ ಮುಚ್ಚೋಗ್ತಾ ಇದಾವೆ. ಆ ಥರ ಎಲ್ಲ ಕಡೆನೂ ಆವರ್ಸ್ಕೊಂಡು ಸುತ್ತ ಆವರ್ಸ್ಕೊಂಡು ಕರ್ನಾಟಕನ ಕಬಳಿಸೋಕೆ ನೋಡ್ತಾ ಇದ್ದಾರೆ ಪಕ್ಕದ ಜಿಲ್ಲೆ ರಾಜ್ಯದ ರಾಜ್ಯದವರು. ಹಂಗಾಗಿ ಕನ್ನಡವನ್ನ ಉಳಿಸ್ಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಮೆಟ್ಟಿದರೆ ಕನ್ನಡ ನೆಲ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು, ಬದುಕಿದ್ದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ, ಬದುಕಿದ್ದು ಜಟಕ ಬಂಡಿ, ವಿಧಿ ಓಡಿಸುವ ಬಂಡಿ. ನಮಸ್ಕಾರ. ಕನ್ನಡ ಶಾಲೆಗಳು ಉಳಿಬೇಕು ಅಂದ್ರೆ ಮಕ್ಕಳಲ್ಲಿ ಕನ್ನಡದ ಅಭಿಮಾನವನ್ನು ತುಂಬೋದಕ್ಕೆ ಪ್ರಯತ್ನ ಪಡಬೇಕು. ಮೊದಲಿಂದನೂ ಐಯಿಂದ ಇವಾಗ ಏನಿದೆ ಅಂತಂದ್ರೆ ಎಲ್ಲರಲ್ಲೂ ಇಂಗ್ಲೀಷ್ ನಾಲೆಡ್ಜ್ ಬೇಕು, ಇಂಗ್ಲೀಷ್ ನಾಲೆಡ್ಜ್ ಬೇಕು ಅಂತ ಇಂಗ್ಲೀಷ್ ಮೀಡಿಯಮಲ್ಲಿ ಓದಿಸೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಅದ್ರ ಜೊತೆಗೆ ಕನ್ನಡನೂ ಇರಬೇಕು ಅಂತ ತಿಳ್ಕೊಂಡು ಕನ್ನಡವನ್ನು ಓದಿಸ್ಲಿಕ್ಕೆ ಪ್ರಯತ್ನ ಪಡಬೇಕು ಪೇರೆಂಟ್ಸು.
ಕನ್ನಡ ಅಂದ್ರೆ ಮಾತೃಭಾಷೆ, ನಾಡು ನುಡಿ ಕನ್ನಡ.
ಯಾವಾಗಲೂ ನಮಗೆ ಕನ್ನಡ ಭಾಷೆ ನಮಗೆ ಅನ್ನೋದೇ ನಮಗೆ ಗೊತ್ತು, ಆದರೆ ನಮ್ಮ ಮಕ್ಕಳಿಗೆ ಮುಂದಿನ ಪೀಳಿಗೆಗೆಲ್ಲ ಕನ್ನಡ ತುಂಬ ಚೆನ್ನಾಗಿ ಬೇಕು. ಪ್ರತಿ ಸ್ಕೂ ಇವಾಗ ಅಂಗನವಾಡಿ ಮುಗೀತಿದ್ದಂಗೆ ಮಕ್ಕಳನ್ನ ಕಾನ್ವೆಂಟ್ಗೆ ಹಾಕೋದ್ರ ಬದಲು ಅದೇ ಊರಲ್ಲಿರೋ ಗೌರ್ಮೆಂಟ್ ಸ್ಕೂಲ್ಗೆನ ಅವ್ರವ್ರ ಮಕ್ಳನ್ನ ಅಡ್ಮಿಷನ್ ಮಾಡಿದರೆ ಅಲ್ಪ ಸ್ವಲ್ಪ ಕನ್ನಡ ಉಳ್ಸೋಕೆ ಟ್ರೈ ಮಾಡ್ಬೋದು. ಅದಕ್ಕೆ ಅಲ್ಲಿಗೆ ಹಾಕಿ ಅಂತಲೇ ಅಲ್ವಾ ಹೇಳ್ತಾ ಇರೋದು, ಸರ್ಕಾರಿ ಶಾಲೆಗೆ ಸೇರಿಸಿ ಅಂತ ಹೇಳ್ತಾ ಇರೋದು. ಅದಕ್ಕೆ ನಾವು ಇದ್ರ ಮೂಲಕ ಹೇಳ್ತಾ ಇದ್ದೀವಿ, ಎಲ್ಲರೂ ಸರ್ಕಾರಿ ಶಾಲೆಯಲ್ಲೇ ಸೇರ್ಸೋಕ್ಕೆ ಪ್ರಯತ್ನ ಪಡಿ ಅಂತ. ಹೌದು, ಎಲ್ಲರೂ ಸರ್ಕಾರಿ ರಾಜಕಾರಣಿಗಳು, ಸರ್ಕಾರಿ ನೌಕರರು ಎಲ್ಲರೂ ನಾವೆಲ್ಲರೂ ಪ್ರಯತ್ನ ಪಡಬೇಕು. ಎಲ್ಲರೂ ನಮ್ಮ ಮಕ್ಕಳನ್ನ ನಾವು ಮೊದಲು ಕನ್ನಡ ಶಾಲೆಗೆ ಸೇರಿಸಿ ಕನ್ನಡಕ್ಕೋಸ್ಕರ ನಮ್ಮ ಭಾಷೆಗೋಸ್ಕರ ನಾವು ಪ್ರಯತ್ನ ಪಡಬೇಕು. ಇಲ್ಲ ಅಂದರೆ ಹಿಂಗೆ ಕಂಟಿನ್ಯೂ ಆಗ್ತಾ ಹೋಗ್ತಾ ಇರುತ್ತೆ. ನೆಕ್ಸ್ಟ್ ಎಲ್ಲರೂ ಈ ಥರ ಕನ್ನಡ ಭಾಷೆ ಇತ್ತು ಅಂತ ನಾವು ಹಿಸ್ಟರಿ ಹೇಳ್ಬೇಕಾಗುತ್ತೆ. ನಮ್ಮ ಜಿಲ್ಲೆಯಲ್ಲೇ ನಡೀತಾ ಇರೋದು ತುಂಬ ಇನ್ನೂ ಹೆಮ್ಮೆ ಅನಿಸುತ್ತೆ. ಚಿತ್ರದುರ್ಗ, ಬೆಳಗಾವಿ ಆ ಕಡೆ ಎಲ್ಲ ನಡೀತಿದ್ದು ಕನ್ನಡ ಸಾಹಿತ್ಯ ಸಾವಿರದ ಒಂಬೈನೂರ ಮೂವತ್ತಾರಲ್ಲೇನೋ ಇಲ್ಲಿ ನಡೆದಿದ್ದಂತೆ, ಇವಾಗ ನಡೀತಾ ಇದೆ. ನಮಗೆಲ್ಲ ತುಂಬ ಖುಷಿ ಆಗ್ತದೆ, ಚೆನ್ನಾಗಿದೆ. ಊಟದ ವ್ಯವಸ್ಥೆನೂ ತುಂಬ ಚೆನ್ನಾಗಿದೆ. ಇಲ್ಲಿ ಕೆಲಸ ಮಾಡ್ತಾ ಇರೋರು ಎಲ್ಲರೂ ತುಂಬ ಸಪೋರ್ಟಿವ್ ಆಗಿ ವರ್ಕ್ ಮಾಡ್ತಿದ್ದಾರೆ. Thanks. ಇರ್ಬೋದು, ಕನ್ನಡದ ಮೇಲೆ ಅಭಿಮಾನ ಇರೋದಕ್ಕೆ ಬಂದಿರ್ಬೋದು, ಉಳಿಯುತ್ತೆ. ಯಾಕಂದ್ರೆ ಮಕ್ಕಳಿಗೆ ಮೊದಲು ನಾವೇ ಮನೇಲಿ ಮಕ್ಕಳು ತಾನೇ ಅಮ್ಮಂದಿರೇ ತಾನೇ ಹೇಳ್ಕೊಡೋದು. ನಾವು ಮಮ್ಮಿ ಅನ್ನೋದ್ರ ಬದಲು ಅಮ್ಮ ಅಂತ ಹೇಳ್ಕೊಟ್ಟು ಸ್ಟಾರ್ಟ್ ಮಾಡ್ತೀವಲ್ವಾ, ಅದು ಖಂಡಿತ ಸತ್ಯ.
ನವೆಂಬರ್ ತಿಂಗಳಲ್ಲಿ ಮಾತ್ರ ನಾವು ಕನ್ನಡ ರಾಜ್ಯೋತ್ಸವ ಆಚರಿಸೋ ಒಂದು ತಿಂಗಳಲ್ಲ, ನಾವು ಜೀವನ ಇರೋ ತನಕ, ಉಸಿರು ಇರೋ ತನಕನೂ ನಾವು ಕನ್ನಡದಲ್ಲೇ ಹುಟ್ಟಿ ಕನ್ನಡದಲ್ಲೇ ಬೆಳೆದಿದ್ದೀವಿ. ನಾವು ಜೀವನ ಉಸಿರಿರೋ ತನಕ ನಾವು ಕನ್ನಡದಲ್ಲೇ ಮಾತಾಡ್ತೀವಿ. ಹಾಗೂ ಕನ್ನಡ ಶಾಲೆಗಳು ಇವತ್ತು ಎಲ್ಲ ಕಡೆ ಮುಚ್ಚೋಗ್ತಿದೆ. ಆದ್ದರಿಂದ ಪ್ರತಿಯೊಬ್ಬ ಒಬ್ಬ ರಾಜಕಾರಣಿಗಳೇ ಆಗಲಿ, ಮತ್ತು ಒಬ್ಬ ಸರ್ಕಾರಿ ನೌಕರಗಳೇ ಆಗಲಿ, ಮತ್ತು ವಿದ್ಯಾವಂತರು ಎಲ್ಲ already English medium English medium ಅನ್ನೋ ವ್ಯಾಮೋಹಕ್ಕೆ ಹೋಗಿದ್ದಾರೆ. ಕನ್ನಡ ಮಾಧ್ಯಮದಿಂದ ಹೋದ ಮಕ್ಕಳು ಇವತ್ತು ಬೇಕಾದಷ್ಟು ರಾಜಕಾರಣಿಗಳು ಮತ್ತು ಒಳ್ಳೆ ವಿದ್ಯಾವಂತರುಗಳು, ಸಂಸ್ಕಾರವಂತರುಗಳು ಆಗಿದ್ದಾರೆ. ಹಾಗಾಗಿ ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಬೆಳೆಸಿ ಅಂತ ಎಲ್ಲರಲ್ಲೂ ಕೇಳ್ಕೊತೀವಿ.
ಮೊದಲನೇದಾಗಿ ಮಂಡ್ಯದಲ್ಲಿ ಜರುಗ್ತಾ ಇರ್ತಕ್ಕಂತಹ ಎಂಬತ್ತೇಳನೇ ಸಾಹಿತ್ಯ ಸಮ್ಮೇಳನಕ್ಕೆ ಎಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತಾ, ಕನ್ನಡದ ನಾಡು ನುಡಿ ಮತ್ತು ಜಲ ಮತ್ತು ನೆಲಜಲ ಸಂರಕ್ಷಣೆಗೋಸ್ಕರ ಎಲ್ಲ ಕನ್ನಡಿಗರಲ್ಲಿ ಮನವಿ ಮಾಡಿ ಕನ್ನಡ ಸಾಹಿತ್ಯ ಸಮ್ಮೇಳನ ಯಶಸ್ವಿಗೊಳಿಸಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಈ ಮೂಲಕ ಹೃದಯದಿಂದ ತುಂಬ ಹೃದಯದಿಂದ ಎಲ್ಲರನ್ನೂ ಬರಮಾಡ್ಕೊಳ್ತೀವಿ. ನಾವು ನಮ್ಮ ನಾವು ಬೆಂಗಳೂರಿಂದ ಒಂದು ಎರಡು ಬಸ್ಗಳು ಮಾಡ್ಕೊಂಡು ಬಂದಿದ್ದೀವಿ, ಮತ್ತು ನಾಳೆ ಎರಡು ಟಿ ಟಿಗಳು ಬರ್ತಾಯಿದೆ. ಕನ್ನಡಿಗರು ನಾವು ಹುಟ್ಟಿದ ಮೇಲೆ ನಮ್ಮ ಮಾತೃಭಾಷೆಯನ್ನು ಉಳಿಸೋದು ಬೆಳೆಸೋದು ನಮ್ಮ ಆದ್ಯ ಕರ್ತವ್ಯ. ಹಾಗಾಗ್ಬಿಟ್ಟು ನಾವೇ ಇದನ್ನು ಬಳಸಿ ಬಳಸೋದು ಮತ್ತು ಬೆಳೆಸಲಿಲ್ಲ ಅಂತ ಹೇಳಿದ್ರೆ ನಮ್ಮ ಮುಂದಿನ ಪೀಳಿಗೆಯವರು ಅದನ್ನು ಮುಂದುವರ್ಸೋಕ್ಕೆ ಸಾಧ್ಯ ಆಗೋದಿಲ್ಲ. ಆದ ಕಾರಣದಿಂದ ಇದು ನಮ್ಮನ್ನು ನೋಡಿ ನಮ್ಮ ಮಕ್ಕಳು ಕಲಿತಕ್ಕಂತಹ ಕೆಲಸ ಆಗುತ್ತೆ ಅಂತೇಳಿ ಈ ಮೂಲಕ ತಮ್ಮಲ್ಲಿ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಕನ್ನಡನ ಯಾವ ರೀತಿ ಉಳಿಸ್ಬೇಕು ಅಂತ ಹೇಳಿದ್ರೆ ನೋಡಿ, ನಾವೆಲ್ಲ ಇಂಗ್ಲೀಷ್ ಮಾಧ್ಯಮಕ್ಕೆ ಮಾರು ಹೋಗಿದ್ದೀವಿ ಇವಾಗ.
ಅದೊಂದು ಏನಾಗಿದೆ ಅಂದರೆ ನಮ್ಮ ಒಂದು ಲೈಫ್ ಸ್ಟೈಲ್ ಆ ಥರ ಆಗ್ಬಿಟ್ಟಿದೆ, ಜೀವನ ಶೈಲಿ ಆ ರೀತಿ ಆಗಿರೋದ್ರಿಂದ ಕನ್ನಡ ಶಾಲೆಗಳಿಗೆ ಮಕ್ಕಳನ್ನ ಸೇರಿಸ್ಬೇಕು ಸರ್. ಇಲ್ಲಿ ಇದು ಒಕ್ಕರ್ಲಾಗಿ ಎಲ್ಲರೂ ಕೂಡ ಸರ್ಕಾರಿ ಶಾಲೆಗಳು, ಕನ್ನಡ ಶಾಲೆಗಳೇನಿದೆ ಅಲ್ಲಿ ಸೇರ್ಸಕ್ಕಂಥ ಕೆಲಸ ಮಾಡಿದ್ರೆ ಉಳಿಸ್ತಕ್ಕಂಥ ಕೆಲಸನ ನಾವೆಲ್ಲರೂ ಮಾಡ್ಬೋದು. ನಾವು ಮಕ್ಕಳಿಗೆ ಹೇಳ್ಕೊಟ್ರೆ, ಅವ್ರಿಗೆ ತಿಳಿ ಹೇಳ್ಕೊಟ್ರೆ ಅವ್ರು ಕಲಿತಕ್ಕಂಥ ಕೆಲಸ ಅವ್ರು ಮಾಡ್ತಾರೆ. ಹಾಗಾಗಿ ನಮ್ಮೆಲ್ಲರ ಆದ್ಯ ಕರ್ತವ್ಯ ಅದು, ನಾವು ಮಾಡಬೇಕಾಗತ್ತೆ ಸರ್. ಸರ್, ನಾವು ಬೆಂಗಳೂರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ನಮ್ಮದು ಒಂಥರ ಸೋದರ ಸಹಬಾಳ್ವ ಜಾಸ್ತಿ ನಮ್ಮದು. ನಾವು ಹಿಂದಿಯವ್ರು ಯಾರಾದರೂ ಬಂದು ಅಡ್ರೆಸ್ಗಳನ್ನ ಕೇಳಿದ್ರೆ ನಾವು ಹಿಂದಿಲೇ ಮಾತಾಡಲಿಕ್ಕೆ ಹೋಗ್ತೀವಿ. ಇಂಗ್ಲೀಷ್ ಅವ್ರು ಕೇಳಿದ್ರೆ ಇಂಗ್ಲೀಷು. ಏನಾಗಿದೆ, ಎನ್ನಡ ಎಕ್ಕಡ ಮಧ್ಯೆ ಕನ್ನಡ ಸಿಗಾಕೊಂಡು ಒದ್ದಾಡ್ತಾ ಇದೆ. ಆದ ಕಾರಣದಿಂದ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಬಂದವ್ರನ್ನೂ ಕೂಡ ನಾವು ಕನ್ನಡದಲ್ಲೇ ಮಾತಾಡ್ತೀವಿ. ನೀವು ಆಂಧ್ರಕ್ಕೆ ಹೋಗಿ ಅವರು ತೆಲುಗಲ್ಲೇ ಮಾತಾಡ್ತಾರೆ, ತಮಿಳ್ನಾಡಿಗೆ ಹೋಗಿ ಅವರಪ್ಪ ಅಪ್ಪಟವಾಗಿ ತಮಿಳಲ್ಲೇ ಮಾತಾಡ್ತಾರೆ. ಜಾತಿ ಯಾವುದೇ ಇರ್ಬೋದು, ಆದರೆ ಭಾಷೆ ಒಂದೇ ಇರ್ತದೆ ಅಲ್ಲಿ. ಜಾತಿ ಯಾವುದೇ ಇದ್ರೂ ಕೂಡ ಭಾಷೆ ಒಂದೇ ಇರ್ತದೆ ಎಲ್ಲ ರಾಜ್ಯಗಳಲ್ಲೂ. ನಮ್ಮಲ್ಲಿ ಆ ರೀತಿ ಇಲ್ಲ. ಆದ್ದರಿಂದ ನಾವು ಕನ್ನಡದಲ್ಲೇ ಮಾತಾಡೋದ್ರಿಂದ ಅವರು ಕೂಡ ಕನ್ನಡ ಕಲಿಯೋದಕ್ಕೆ ಅನುಕೂಲ ಆಗುತ್ತೆ. ಈ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಕೈ ಜೋಡಿಸಿ ಸಹಕಾರಗೊಳಿಸಿ ಎಲ್ಲ ತುಂಬ ಚೆನ್ನಾಗಿದೆ ಸರ್. ಯಾಕೆಂದರೆ ಈ ಪ್ರಮಾಣದಲ್ಲಿ ಜನಸಂಖ್ಯೆ ಆಗಮಿಸಿದೆ. ಇವ್ರನ್ನೆಲ್ಲ ಒಂದು ವ್ಯವಸ್ಥಿತವಾಗಿ ಮಾಡೋದು ತುಂಬ ಸುಲಭದ ಮಾತಲ್ಲ. ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ನಡೀತಾ ಇದೆ, ಎಲ್ಲ ಭಾಗವಹಿಸಿದ್ದಾರೆ. ಕನ್ನಡದಲ್ಲಿ ಕನ್ನಡಿಗರ ಉತ್ಸಾಹ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಕನ್ನಡ ಅಂದರೆ ನಮ್ಮ ರಕ್ತ ಕಣಕಣದಲ್ಲೂ ಕನ್ನಡ ಇದೆ. ಹಾಗಾಗ್ಬಿಟ್ಟು ಎಲ್ಲ ಇಲ್ಲಿ ಭಾಗವಹಿಸಿರೋದು ನೋಡಿದ್ರೆ ನಮಗೆಲ್ಲ ಗೊತ್ತಾಗ್ತಾ ಇದೆ. ಈಗ ನಮ್ಮ ಇವರು ನಮ್ಮ ಕವಿಗಳೇ ಇಲ್ವಾ, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಸತ್ತಂತಿಯರನ್ನು ಬಡಿದೆಚ್ಚರಿಸು, ಕಚ್ಚಾಡುವರನ್ನು ಕೂಡಿಸಿ ಒಲಿಸು, ಒಟ್ಟಿಗೆ ಬಾಳುವ ತೆರದಲ್ಲಿ ಹರಿಸು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಹಾಗಾಗಿ ನಾವು ಆ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡಬೇಕಾಗಿದೆ. ಸಾಕು ಸರ್, ಅದನ್ನು ಅವ್ರು ಕೊಟ್ಟಿರತಕ್ಕಂಥ ಮಾರ್ಗದರ್ಶನದಲ್ಲಿ ಹೋದರೆ ಸಾಕು. ನಾವು ಅಷ್ಟೊಂದು ಅಮೋಘವಾದಂಥ ಕೊಡುಗೆ ಇದೆ. ಹಾಗಾಗಿ ನಾವು ಆ ನಿಟ್ಟಿನಲ್ಲಿ ಬೆಳೆಸ್ತಕ್ಕಂಥ ಕಾರ್ಯಕ್ರಮ ಮಾಡಿದ್ರೆ ತುಂಬ ಚೆನ್ನಾಗಿ ಎಲ್ಲ ಮನಸ್ಸುಗಳಲ್ಲಿ ಉಳಿಯುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟ ಸರ್. ಎಲ್ಲ ಇಲ್ಲಿ ಬರ್ತಾ ಇದ್ದಾರೆ. ವೀಕೆಂಡ್ ಅಂದ ತಕ್ಷಣ ಇಲ್ಲಿ ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೀತಾ ಇರೋದ್ರಿಂದ ಎಲ್ಲ ಇಲ್ಲಿ ಭಾಗವಹಿಸ್ತಾ ಇದ್ದಾರೆ. ನೋಡಿ ಜನಗಳ ಸಂದಣಿ ಯಾವ ರೀತಿ ಇದೆ ಅಂತೇಳಿ ತುಂಬ ಚೆನ್ನಾಗಿ ಇದೇನೇ ಒಂದು ಒನ್ ಡೇ ಟ್ರಿಪ್ ಮಾಡ್ಕೊಂಡಿದ್ದಾರೆ ಜನ.
ಮಕ್ಕಳಿಗೆ ಕನ್ನಡ ಬಗ್ಗೆ ತಿಳಿಸೋಕೆ ಮತ್ತು ಕನ್ನಡ ಸಾಹಿತ್ಯ ಸಮ್ಮೇಳನ ತ್ರೀ ಡೇಸ್ ನಮ್ಮ ಹಬ್ಬ ಆಗಿದೆ ಕರ್ನಾಟಕದಲ್ಲಿ. ಅದರಲ್ಲೂ ನಮ್ಮ ಮಂಡ್ಯದಲ್ಲಿ ಹೆಚ್ಚಿನ ಕನ್ನಡ ಭಾಷೆ ಮಾತಾಡೋದ್ರಿಂದ ಮಂಡ್ಯ ಮಕ್ಕಳಿಗೆ ತಿಳುವಳಿಕೆ ಮತ್ತು ಇದ್ರ ಮುಂದಿನ ಪೀಳಿಗೆಗೆ ಕನ್ನಡ ಕನ್ನಡದ ಬಗ್ಗೆ, ಕನ್ನಡ ನಾಡಿನ ಬಗ್ಗೆ, ಕನ್ನಡ ಭಾಷೆ ಬಗ್ಗೆ ತಿಳಿಸ್ಬೇಕಾಗಿದೆ. ಅದಕ್ಕೋಸ್ಕರ ಮಕ್ಕಳನ್ನ ಕರ್ಕೊಂಬಂದು ಇಲ್ಲೆಲ್ಲ ಇದ್ರ ಬಗ್ಗೆ ಎಲ್ಲ ಶೋ ಎಲ್ಲ ತೋರಿಸ್ಕೊಡ್ತಾ ಇದ್ವಿ. ಹೌದು, ಮುಂದಿನ ಪೀಳಿಗೆ ಎಲ್ಲ ಇಂಗ್ಲೀಷು ಎಲ್ಲ ಜಾಸ್ತಿ ಇದೆ ಇರೋದ್ರಿಂದ ಕನ್ನಡ ನಾಡಿನ ಬಗ್ಗೆ ಮತ್ತು ಮಂಡ್ಯ ಜಿಲ್ಲೆ ಕನ್ನಡ ನಾಡಿನ ಬಗ್ಗೆ ಮಾತಾಡ್ತಿರುವಂಥ ವಿಚಾರವಾಗಿರೋದ್ರಿಂದ ಮೂರು ದಿನ ಸಮ್ಮೇಳನ ಇದೆ, ಕರ್ನಾಟಕದ ಸಮ್ಮೇಳನ ಇದೆ. ಅದರಲ್ಲೂ ನಮ್ಮ ಮಂಡ್ಯದಲ್ಲಿ ತುಂಬ ಹೆಮ್ಮೆ ಆಗ್ತಾ ಇದೆ ನಮ್ಮ ಮಂಡ್ಯದಲ್ಲಿ ಮಾತಾಡೋದ್ರಿಂದ.
ಅದಕ್ಕೆ ಮಕ್ಕಳ ಬಗ್ಗೆ ಮಕ್ಕಳಿಗೆಲ್ಲ ತಿಳುವಳಿಕೆ ಕೊಡ್ತಾ ಇದ್ದೀವಿ ಇದ್ರ ಬಗ್ಗೆ ಎಲ್ಲ. ಮನೇಲೆಲ್ಲ ಕನ್ನಡನೇ ಮಾತಾಡೋದು, ಮುಂದಿನ ಪೀಳಿಗೆ ಎಲ್ಲ ಇಂಗ್ಲೀಷಲ್ಲಿ ಇರೋದ್ರಿಂದ ಇವರಿಗೆಲ್ಲ ಕನ್ನಡದ ಬಗ್ಗೆ ಅರಿವು ತಿಳಿಸ್ಕೊಡ್ತಾ ಇದ್ದೀವಿ. ಖಂಡಿತ ಎಲ್ಲ ಇಂಗ್ಲೀಷ್ ಮೀಡಿಯಮೇ ನಮ್ಮ ಕನ್ನಡದ ಒಂದು ಭಾಗ ಇದ್ದೇ ಇದೆಯಲ್ವಾ? ಇಂಗ್ಲೀಷ್ ಮೀಡಿಯಮ್ ಇದ್ರೂ ಕನ್ನಡದೊಂದು ಚಾಪ್ಟರ್ ಇದ್ದೇ ಇರ್ತದಲ್ವಾ? ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀವಿ. ಇದು ಮೂರು ಲಕ್ಷ ಅಂದ್ಕೊಂಡಿದ್ರು, ಅದು ಅದಕ್ಕಿಂತ ಮೀರ್ತಾ ಇದೆ. ಇಲ್ಲಿ ತುಂಬ ಕ್ರೌಡ್ ಇದೆ. ಇದು ಭಾಳ ಒಳ್ಳೆಯದು ನಮ್ಮ ಡಿಸ್ಟಿಕಲ್ಲಿ ಮಾಡ್ತಿರುವಂಥದ್ದು. ತುಂಬ ಎಲ್ಲ ಜನಗಳಿಗೂ ಇದ್ರ ಬಗ್ಗೆ ಪಾಪ ಇನ್ನೂ ಜಾಸ್ತಿ ಜನ ಬರ್ತಾಯಿದ್ರು. ಎಲ್ಲ ಕುಯಿಲ್ ಸ್ಟಾರ್ಟ್ ಆಗಿರೋದ್ರಿಂದ ಕೆಲವರು ಹಾಗಾಗೆ ಇದ್ದಾರೆ ಗದ್ದೆನಲ್ಲಿ.
ಮಂಡ್ಯದಲ್ಲಿ ನಾವು ವರ್ಕ್ ಮಾಡ್ತಿದ್ವಿ ಆರೋಗ್ಯ ಇಲಾಖೆಯಲ್ಲಿ. ಜೊತೆಗೆ ಮಕ್ಕಳುಗಳಿಗೆ ಸ್ಪೆಷಲ್ ಆಗಿ ಇವತ್ತು ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಕರ್ಕೊಂಡ್ ಬಂದಿದ್ದೀವಿ. ಇದ್ರ ವಿಶೇಷ ಏನಂದ್ರೆ ಕನ್ನಡ ಭಾಷೆ, ಕನ್ನಡ ನಾಡು ನುಡಿ, ನಮ್ಮ ಮಂಡ್ಯದ ಸೊಗಡನ್ನ ತೋರ್ಸಕ್ಕೆ ಅಂತ ಕರ್ಕೊಂಡ್ ಬಂದಿದ್ದೀವಿ ಸರ್ ಸಮ್ಮೇಳನಕ್ಕೆ. ಮಕ್ಕಳುಗಳಿಗೆ ಪರಿಚಯ ಮಾಡ್ತಿದೀವಿ, ಕನ್ನಡನ ಗೊತ್ತಾಗಕ್ಕೋಸ್ಕರ ಹೊಸದಾಗಿ ಕರ್ಕೊಂಡ್ ಬಂದಿದ್ದೀವಿ ಸರ್. ಇದೇ ಫಸ್ಟ್ ಟೈಮು ಅವ್ರಿಗೂ ಹೊಸ ಸೊಗಡು ಕಾಣಿಸ್ತಾ ಇದೆ ಸರ್.
ಇದು ಮಾನವೀಯ ಸಂದೇಶದ ಜನವಾಹಿನಿ.